ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ Brahma ಮತ್ತು Vishnu ವಿನ ನಡುವೆ ಒಂದು ಚರ್ಚೆ ನಡೆಯಿತು. ಅದೇನೆಂದರೆ, ತ್ರಿಮೂರ್ತಿಗಳಲ್ಲಿ ಯಾರು ಹೆಚ್ಚು ಬಲಶಾಲಿ ಎಂಬ ವಾದ ವಿವಾದ ಶುರುವಾಯಿತು. ಆಗ Brahma ನು ಹೇಳುತ್ತಾನೆ, ನಾನೇ ಸರ್ವಶಕ್ತ, ನಾನೇ ಜಗತ್ತನ್ನು ಸೃಷ್ಟಿಸಿದವನು, ನನ್ನಿಂದಲೇ ಎಲ್ಲವೂ ಉಂಟಾಗಿದೆ ಎಂದು ವಾದಿಸುತ್ತಾ ಇರುತ್ತಾನೆ. ಈ ವಾಗ್ವಾದವು ಹೆಚ್ಚಾಗುತ್ತಿದೆ ಎಂದು Vishnu ವು ಆ ಸಮಯದಲ್ಲಿ Brahma ನನ್ನು ಸಮಾಧಾನ ಮಾಡಲು ಪ್ರಯತ್ನಿಸುತ್ತಾನೆ. ಆದರೆ Brahma ನು ಕೇಳುವುದಿಲ್ಲ. ಹೀಗೆ ಇವರಿಬ್ಬರ ನಡುವೆ ವಾಗ್ವಾದ ನಡೆಯುತ್ತಿರುವ ಸಮಯದಲ್ಲಿ ಅವರ ಎದುರಿಗೆ ಒಂದು ವಿಚಿತ್ರ ಘಟನೆ ಸಂಭವಿಸಿತು. ಅದೇನೆಂದರೆ, ಅತ್ಯಂತ ಎತ್ತರವಾದ ಮತ್ತು ಪ್ರಖರವಾದ ಬೆಳಕಿನ ಲಿಂಗರೂಪದ ಕಂಬವೊಂದು ಪ್ರತ್ಯಕ್ಷವಾಯಿತು. ಅದರ ಬೇರುಗಳು ಪಾತಾಳಕ್ಕೂ ಮರದ ತುದಿ ಆಕಾಶಕ್ಕಿಂತಲೂ ಮೇಲೆ ವ್ಯಾಪಿಸಿದ್ದವು. ಆ ಕಂಬವು ಅಗ್ನಿಯಿಂದ ಕೂಡಿತ್ತು ಮತ್ತು ಅದರ ತೇಜಸ್ಸು ನೋಡಲು ಅಸಾಧ್ಯವಾಗಿತ್ತು. ಈ ಅದ್ಭುತವಾದ ಲಿಂಗವನ್ನು ನೋಡಿ Brahma ಮತ್ತು Vishnu ಅವರ ವಾಗ್ವಾದವನ್ನು ನಿಲ್ಲಿಸಿ ಅದರ ಮೂಲ ಮತ್ತು ಅಂತ್ಯವನ್ನು ಕಂಡುಹಿಡಿಯಲು ಸಿದ್ಧರಾಗುತ್ತಾರೆ. ಬ್ರಹ್ಮದೇವನು ಹಂಸದ ರೂಪವನ್ನು ಧರಿಸಿ ಕಂಬದ ತುದಿಯನ್ನು ಹುಡುಕಲು ಮೇಲಕ್ಕೆ ಹಾರಿದನು. ಆದರೆ ಅವನು ಎಷ್ಟು ದೂರ ಹೋದರೂ ಅದರ ಅಂತ್ಯವನ್ನು ಕಾಣಲು ಸಾಧ್ಯವಾಗಲಿಲ್ಲ. Vishnu ವು ಕಾಡು ಹಂದಿಯ ರೂಪವನ್ನು ಧರಿಸಿ ಕಂಬದ ಮೂಲವನ್ನು ಹುಡುಕಲು ಕೆಳಗೆ ಹೋಗುತ್ತಾನೆ. ಆದರೆ ಅವನು ಸಹ ಅದರ ಅಂತ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ತುಂಬ ಹೊತ್ತು ಹುಡುಕಿದ ನಂತರ Brahma ಮತ್ತು Vishnu ಇಬ್ಬರು ಸೋತು ವಾಪಸ್ ಬರುತ್ತಾರೆ. ಆ ಲಿಂಗದ ಮಹಿಮೆಯನ್ನು ಅರಿತುಕೊಂಡರು. ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ Maheshwara ನೇ ಎಂದು ತಿಳಿದುಕೊಂಡರು. Vishnu ವು ತನ್ನ ಸೋಲನ್ನು ಒಪ್ಪಿಕೊಂಡು, ಓ ದೇವಾದಿದೇವ, ಆದಿ ಅಂತ್ಯವಿಲ್ಲದ ಈ ಜ್ವಾಲಾಲಿಂಗವನ್ನು ಅಭಿಷೇಕಿಸಲು ಅರ್ಚಿಸಲು ನಮಗೆ ಸಾಧ್ಯವಾಗದು. ಆದ್ದರಿಂದ ನೀನು ಈ ಜ್ವಾಲಾ ಸ್ವರೂಪವನ್ನು ಬಿಟ್ಟು ನಮ್ಮ ಪೂಜೆಗಳನ್ನು ಅರ್ಪಿಸಲು ಅರ್ಹವಾದ ರೂಪದಲ್ಲಿ ಬಾ ಎಂದು ಪ್ರಾರ್ಥಿಸುತ್ತಾನೆ. Vishnu ವಿನ ಪ್ರಾರ್ಥನೆಯನ್ನು ಕೇಳಿದ ಶಿವನು ಶಾಂತಗೊಂಡು ಮರುಕ್ಷಣದಲ್ಲೇ ಆ ಪ್ರದೇಶದಲ್ಲಿ ಒಂದು ಶಿವಲಿಂಗವಾಗಿ ಅವತರಿಸುತ್ತಾನೆ. ಅದೇ ವಿಶ್ವದಲ್ಲಿ ಮೊಟ್ಟಮೊದಲ ಶಿವಲಿಂಗ. ಆ ಲಿಂಗ ಅವತರಿಸಿದ ಆ ಸಮಯವನ್ನೇ ನಾವು ಶಿವರಾತ್ರಿಯಾಗಿ ಆಚರಿಸುತ್ತೇವೆ. ಆದರೆ ಹೀಗೆ ಅವತರಿಸಿದ ಮೊದಲ ಈ ಶಿವಲಿಂಗದ ಕಾಂತಿ ಕಿರಣಗಳು ಭೂಮಿಯ ಮೇಲೆ 66 ಸ್ಥಳಗಳಲ್ಲಿ ಬಿದ್ದವು. ಆ ಪ್ರದೇಶಗಳಲ್ಲೇ ಇಂದು ಶಿವನ ದೇವಾಲಯಗಳು ಏರ್ಪಟ್ಟಿವೆ. ಆದರೆ ಈ ಲಿಂಗಗಳಲ್ಲಿ ಪ್ರಮುಖ 12 ಲಿಂಗಗಳು ಮಾತ್ರ ಅತ್ಯಂತ ಶಕ್ತಿವಂತವಾದವು. ಈ 12 ಶಿವಲಿಂಗಗಳನ್ನೇ Jyotirlinga ಎಂದು ಕರೆಯಲಾಗುತ್ತದೆ. ಈ 12 ಜ್ಯೋತಿರ್ಲಿಂಗಗಳಲ್ಲಿ ಕೇದಾರನಾಥ ಶಿವಲಿಂಗವೂ ಒಂದು. ಇಂದು ನಾವು ಶಿವನ ಎರಡನೇ ವಾಸಸ್ಥಾನವೆಂದು ಕರೆಯಲಾಗುವ ಪವಿತ್ರ ಕ್ಷೇತ್ರ ಕೇದಾರನಾಥ ದೇವಾಲಯದ ಮಹತ್ವದ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸಲಾಗುತ್ತದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಿಂದೂ ಧರ್ಮದಲ್ಲಿ ಜನಿಸಿದ ಪ್ರತಿಯೊಬ್ಬರ ಆಸೆಯು ತಮ್ಮ ಜೀವನದಲ್ಲಿ ಒಂದ್ಸತಿಯಾದರೂ 12 ಜ್ಯೋತಿರ್ಲಿಂಗಗಳನ್ನು ಸಂದರ್ಶಿಸಬೇಕು ಎಂದು. ಈ 12 ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡುವುದರಿಂದ ಶಿವನ ಕೃಪೆ ಮತ್ತು ಕಟಾಕ್ಷವನ್ನು ಪಡೆಯಬಹುದು ಮತ್ತು ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಈಗ ನಮ್ಮ ಟಾಪಿಕ್ ಆದ kedarnath ದೇವಾಲಯದ ಬಗ್ಗೆ ಮಾತಾಡೋಣ. ಇಲ್ಲಿ ಸಾಕ್ಷಾತ್ ಪರಮೇಶ್ವರನೇ ಈ ಪ್ರದೇಶದಲ್ಲಿ ಸಂಚಾರ ಮಾಡಿದನು ಎಂದು ನಮ್ಮ ಪುರಾಣಗಳು ತಿಳಿಸುತ್ತವೆ. ಕೇದಾರನಾಥ ದೇವಾಲಯದ ಬಾಗಿಲನ್ನು ಮುಚ್ಚುವಾಗ ಒಂದು ದೀಪವನ್ನು ಬೆಳಗಲಾಗುತ್ತದೆ. 6 ತಿಂಗಳ ನಂತರ ಈ ಬಾಗಿಲನ್ನು ತೆರೆದಾಗಲೂ ಈ ದೀಪವು ಉರಿಯುತ್ತಲೇ ಇರುತ್ತದೆ. ಒಂದು ವರ್ಷದಲ್ಲಿ 6 ತಿಂಗಳು ಮುಚ್ಚಲ್ಪಡುವ ದೇವಾಲಯದಲ್ಲಿ ದೇವತೆಗಳು ಬಂದು ತಮ್ಮ ದೇವರಾದ ಶಿವನನ್ನು ಪೂಜಿಸಿ ದೀಪವನ್ನು ಬೆಳಗುತ್ತಾರೆ ಎಂಬ ನಂಬಿಕೆ ಇದೆ. ದೇವಾಲಯದ ಬಾಗಿಲನ್ನು ತೆರೆಯುವಾಗ ಈ ದೀಪವನ್ನು ನೋಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಶಿವಭಕ್ತರದು. ಕೇದಾರನಾಥ ದೇವಾಲಯವು ಹಿಮಾಲಯದಲ್ಲಿರುವ 4 ಪ್ರಮುಖ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಇತರ 3 ದೇವಾಲಯಗಳೆಂದರೆ ಒಂದು ಬದ್ರಿನಾಥ್, ಗಂಗೋತ್ರಿ ಮತ್ತು ಯಮುನೋತ್ರಿ. ಈ 4 ದೇವಾಲಯಗಳನ್ನು Chota Char Dham ಎಂದು ಕರೆಯುತ್ತಾರೆ. ಕೇದಾರನಾಥ್ ದೇವಾಲಯವು ಮಂದಾಕಿನಿ ನದಿಯ ಮೂಲವಾಗಿರುವ ಚೋರಾಬರಿ ಗ್ಲಾಸಿಯರ್ ಬಳಿ ಸಮುದ್ರ ಮಟ್ಟದಿಂದ 3583 ಮೀಟರ್ ಎತ್ತರದಲ್ಲಿದೆ. ಕೇದಾರನಾಥ್ ದೇವಾಲಯದಲ್ಲಿ ನೆಲೆಸಲ್ಪಟ್ಟ ಶಿವನನ್ನು ಕೇದಾರನಾಥನೆಂದು ಏಕೆ ಕರೆಯುತ್ತಾರೆಂದರೆ ಇದು ಕೇದಾರ ಎಂಬ ರಾಜನ ಹೆಸರಿನಿಂದ ಬಂದಿದ್ದು. ಇದರ ಹಿಂದೆ ಒಂದು ಆಧ್ಯಾತ್ಮಿಕ ದಂತಕಥೆಯೂ ಇದೆ. ದಂತಕಥೆಯ ಪ್ರಕಾರ ಶಿವನು ನರನಾರಾಯಣ ಕೋರಿಕೆಯ ಮೇರೆಗೆ ಕೇದಾರಕಾಂಡದಲ್ಲಿ ನೆಲೆಸುವೆನೆಂದು ವರದಾನವನ್ನು ನೀಡುತ್ತಾನೆ. ಆ ಸಮಯದಲ್ಲಿ ಇಲ್ಲಿ ಕೇದಾರನೆಂಬ ಧಾರ್ಮಿಕ ನೀತಿಯುಳ್ಳ ರಾಜನು ಆಳ್ವಿಕೆ ನಡೆಸುತ್ತಿದ್ದನು. ಆ ರಾಜನ ಹೆಸರಿನಂತೆ ಈ ಪ್ರದೇಶವನ್ನು ಕೇದಾರಕಾಂಡೆಂದು ಕರೆಯಲಾಗುತ್ತಿತ್ತು. ರಾಜ ಕೇದಾರನು ಅಪ್ರತಿಮ ಶಿವಭಕ್ತನಾಗಿದ್ದನು. ರಾಜನ ಪ್ರಾರ್ಥನೆಯಂತೆ ಕೇದಾರಕಾಂಡವನ್ನು ರಕ್ಷಿಸಲು ಪರಮಶಿವನು ಒಪ್ಪಿಕೊಳ್ಳುತ್ತಾನೆ. ಹೀಗಾಗಿ ಇಲ್ಲಿ ನೆಲೆಯಾದ ಶಿವನನ್ನು ಕೇದಾರನಾಥನೆಂದು ಕರೆಯಲಾಗುತ್ತದೆ. ಸ್ಕಂದ ಪುರಾಣದಲ್ಲೂ ಕೇದಾರನಾಥದ ಬಗ್ಗೆ ಉಲ್ಲೇಖಿಸಿರುವುದನ್ನು ಕಾಣಬಹುದು. ಅಸುರರ ಮೇಲೆ ಅಸಮಾಧಾನಗೊಂಡ ದೇವತೆಗಳು ಇಲ್ಲಿ ಶಿವನನ್ನು ಪೂಜಿಸಿದರು. ಎತ್ತಿನ ರೂಪದಲ್ಲಿ ಪ್ರತ್ಯಕ್ಷಗೊಂಡ ಶಿವನು ಕೇದರ್ಯಾಮಿ ಎಂದು ಕೇಳಿದನು, ಅಂದರೆ ಯಾರನ್ನು ತರಿದು ಹಾಕಬೇಕೆಂದು. ನಂತರ ಶಿವನು ತನ್ನ ಕೊಂಬು ಹಾಗೂ ಗೊರಸಿನಿಂದಲೇ ರಾಕ್ಷಸರನ್ನು ಸದೆಬಡೆದು ಮಂದಾಕಿನಿ ನದಿಯಲ್ಲಿ ಎಸೆಯಲಾರಂಭಿಸಿದನು. ಪರಮಶಿವನು ಕೇದರ್ಯಾಮಿ ಎಂದು ಹೇಳಿದ್ದರಿಂದ ಈ ಸ್ಥಳವನ್ನು kedarnath ಎಂದು ಕರೆಯಲಾಯಿತು. kedarnath ದೇವಾಲಯದ ಬಗ್ಗೆ ಅನೇಕ ಅತ್ಯಂತ ಆಸಕ್ತಿದಾಯಕ ಮತ್ತು ಪುರಾಣಿಕ ದಂತಕಥೆಗಳು ಕೇಳಿಬರುತ್ತವೆ. ಈ ದಂತಕಥೆಗಳು ದೇವಾಲಯದ ಪವಿತ್ರತೆ ಮತ್ತು ಅದರ ಗೌರವವನ್ನು ವಿವರಿಸುತ್ತವೆ. ಈ ಸ್ಥಳದ ಮಹತ್ವದ ಕುರಿತು ಪುರಾಣಗಳಲ್ಲೂ ಶಿವನ ಎರಡನೇ ವಾಸಸ್ಥಾನವೆಂದು ಉಲ್ಲೇಖವಿದೆ. ಶಿವಪುರಾಣದಲ್ಲೂ ಈ ಸ್ಥಳದ ಮಹಿಮೆಯನ್ನು ಉಲ್ಲೇಖಿಸಲಾಗಿದ್ದು, ಇಲ್ಲಿ ಸಾವನ್ನು ಪಡೆಯುವ ಭಕ್ತರು ನೇರವಾಗಿ ಮೋಕ್ಷದ ಬಾಗಿಲು ಪ್ರವೇಶಿಸುತ್ತಾರೆಂದು, ಶಿವಲೋಕದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತಾರೆಂದು ಹೇಳಲಾಗುತ್ತದೆ. ಒಂದು ಪ್ರಮುಖ ದಂತಕಥೆಯ ಪ್ರಕಾರ ಪಾಂಡವರು ಅನ್ವೇಷಿಸಿದ ಮೊದಲ Jyotirlinga ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ವಿಜಯಶಾಲಿಯಾಗಿದ್ದರು. ಆದರೆ ತನ್ನ ಒಡಹುಟ್ಟಿದವರನ್ನೇ ಕೊಂದ ಕಾರಣಕ್ಕೆ ಪಾಂಡವರು ದುಃಖದಲ್ಲಿ ಮುಳುಗಿದ್ದರು. ಆಗ ಪಾಂಡವರು ತಮ್ಮ ಪಾಪಗಳನ್ನು ಪರಿಹರಿಸಲು ಪರಮಶಿವನ ಆಶೀರ್ವಾದವನ್ನು ಪಡೆಯಲು ಸಿದ್ಧರಾಗುತ್ತಾರೆ. ಆದರೆ ಪರಮಶಿವನು ಪಾಂಡವರ ಮೇಲೆ ಕೋಪಗೊಂಡಿದ್ದನು. ಏಕೆಂದರೆ ಅವರು ಯುದ್ಧದಲ್ಲಿ ತಮ್ಮ ಸ್ವಂತ ಕುಟುಂಬದವರನ್ನೇ ಕೊಂದರು. ಅವರು ಕ್ಷಮೆ ಕೇಳಿದರು ಪರಮಶಿವನು ತಕ್ಷಣ ಕ್ಷಮಿಸಲು ಸಿದ್ಧನಿರಲಿಲ್ಲ. ಪಾಂಡವರು ಬಯಸಿದ್ದ ಪಾಪ ವಿಮೋಚನವನ್ನು ನೀಡಲು ಪರಮಶಿವನು ಕೂಡ ಹಿಂಜರಿಯುತ್ತಾನೆ. ಆದರೆ ಪಾಂಡವರು ತಾನು ಎಲ್ಲಿದ್ದರೂ ಬಿಡೋದಿಲ್ಲ ಅನ್ನೋದನ್ನು ಅರಿತ ಶಿವ ಕೆಲಕಾಲ ಅಜ್ಞಾತವಾಗಿರಲು ತೀರ್ಮಾನ ಮಾಡುತ್ತಾನೆ. ಅದರಂತೆ ಗೂಳಿಯಾಗಿ ರೂಪ ಬದಲಿಸಿಕೊಂಡು ಹಿಮಾಲಯದ ಪ್ರದೇಶಗಳಲ್ಲಿ ಅಡಗಿಕೊಳ್ಳುತ್ತಾನೆ. ಹಾಗಂತ ಇದು ಪಾಂಡವರ ಮೇಲಿನ ಭಯದಿಂದ ಶಿವ ಮಾಡಿದ ಕೆಲಸವಲ್ಲ. ಪಾಪ ವಿಮೋಚನ ಕೇಳಿ ಬಂದ ಪಾಂಡವರಿಗೆ ಇದು ದೈವಿಕ ಪರೀಕ್ಷೆಯಾಗಿತ್ತು. ಆದರೆ ಪಾಂಡವರು ಮಾತ್ರ ಶಿವನನ್ನು ಹುಡುಕದ ಜಾಗವೇ ಇಲ್ಲ. ಹಿಮಾಲಯದ ಇಂಚಿಂಚಿನಲ್ಲೂ ಶಿವನನ್ನು ಹುಡುಕಲು ಪ್ರಾರಂಭ ಮಾಡುತ್ತಾರೆ. ಈ ಹಂತದಲ್ಲಿ ಐವರು ಪಾಂಡವರಲ್ಲಿ ಎರಡನೆಯವನಾದ ಭೀಮ ಗೂಳಿಯ ರೂಪದಲ್ಲಿದ್ದ ಶಿವನನ್ನು ಗುರುತಿಸುತ್ತಾನೆ. ಮೂಲ ರೂಪಕ್ಕೆ ಬರಲು ನಿರಾಕರಿಸಿದಾಗ ಮಹಾದೇವನನ್ನು ಎದುರಿಸಲು ನಿರ್ಧರಿಸಿದ ಭೀಮನು ಗೂಳಿಯ ಬಾಲವನ್ನು ಹಿಡಿದುಕೊಳ್ಳುತ್ತಾನೆ. ಆದರೆ ಗೂಳಿಯು ನೆಲದೊಳಗೆ ಹೋಗಿ ಅಡಗಿಕೊಳ್ಳಲು ಪ್ರಯತ್ನಿಸುತ್ತದೆ. ಆಗ ಭೀಮನು ಶಿವನ ಬಾಲವನ್ನು ಬಿಗಿಯಾಗಿ ಹಿಡಿದುಕೊಂಡಿದ್ದರಿಂದ ಶಿವ ನೆಲದಲ್ಲಿ ಸಂಪೂರ್ಣವಾಗಿ ಅಡಗಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಪಾಂಡವರು ಶಿವನು ಗೂಳಿಯ ರೂಪದಲ್ಲಿ ಅಡಗಿಕೊಂಡಿದ್ದಾನೆ ಎಂದು ಖಚಿತವಾಗಿ ತಿಳಿದುಕೊಂಡರು. ಅವರು ಶಿವನಲ್ಲಿ ತಮ್ಮನ್ನು ಕ್ಷಮಿಸುವಂತೆ ಬೇಡಿಕೊಂಡರು. ಪಾಂಡವರ ಭಕ್ತಿ ಮತ್ತು ಪರಿಶ್ರಮವನ್ನು ಮೆಚ್ಚಿದ ಶಿವನು ಅವರಿಗೆ ದರ್ಶನ ಕೊಟ್ಟು ಅವರ ಪಾಪಗಳನ್ನು ಕ್ಷಮಿಸಿದನು. ಆಗ ಪಾಂಡವರು ಶಿವಲಿಂಗ ರೂಪದಲ್ಲಿ ನೆಲೆಸಬೇಕೆಂದು ಬೇಡಿಕೊಂಡಾಗ ಅಲ್ಲಿ ಶಿವನು ಭೂಶಿವಲಿಂಗವಾಗಿ ಎತ್ತಿನ ಬೆನ್ನಿನ ಆಕಾರದಲ್ಲಿ ಶಿವಲಿಂಗ ರೂಪದಲ್ಲಿ ನೆಲೆಯಾಗುತ್ತಾನೆ. ಅದೇ kedarnath Jyotirlinga. ಈ ಘಟನೆಯ ನಂತರ ಪಾಂಡವರು ಅಲ್ಲಿ ಒಂದು ಭವ್ಯವಾದ ದೇವಾಲಯವನ್ನು ನಿರ್ಮಿಸಿದರು. ನಂತರ ಪಾಂಡವರ ವಂಶಸ್ಥರಾದ ಜನಮೇಜಯ ಮಹಾರಾಜರು kedarnath ದೇವಾಲಯದ ಶಿಲಾನ್ಯಾಸ ಮಾಡಿದನು. ನಂತರ 8ನೆಯ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರು ಈ ದೇವಾಲಯವನ್ನು ಪುನಃ ನಿರ್ಮಿಸಿದರು. ಹೀಗೆ ಶಿವನನ್ನು ಇಲ್ಲಿ ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬರಲಾಗುತ್ತಿದೆ. ಈ ದೇವಾಲಯವನ್ನು ದೈತ್ಯಾಕಾರದ ಕಲ್ಲಿನ ಫಲಕಗಳನ್ನು ಬಳಸಿ ನಿರ್ಮಿಸಲಾಗಿದೆ. ಇವುಗಳನ್ನು ಸಿಮೆಂಟ್ ಅಥವಾ ರಾಸಾಯನಿಕ ಅಂಟುಗಳ ಸಹಾಯವಿಲ್ಲದೆ ಪರಿಪೂರ್ಣವಾಗಿ ಹೊಂದಾಣಿಕೆ ಮಾಡಲಾಗಿದೆ. ಇಂತಹ ತಂತ್ರಜ್ಞಾನ ಹೇಗೆ ಅಸ್ತಿತ್ವದಲ್ಲಿತ್ತು ಎಂಬುದು ಇಂದಿಗೂ ರಹಸ್ಯವಾಗಿದೆ. ಭೂಕಂಪಗಳು, ಹಿಮಪಾತ ಮತ್ತು ಪ್ರವಾಹಗಳನ್ನು ತಾಳಿಕೊಂಡು ಸದ್ಯದವರೆಗೂ ಉಳಿದಿರುವುದು ಇದರ ವಿಶೇಷತೆ. 2013ರಲ್ಲಿ ಇಲ್ಲಿ ಸಂಭವಿಸಿದ ಭೀಕರ ಪ್ರವಾಹವು ಸುತ್ತಮುತ್ತಲಿನ ಪ್ರದೇಶವನ್ನು ಸಂಪೂರ್ಣವಾಗಿ ನಾಶ ಮಾಡಿತು. ಅನೇಕ ದೇವಾಲಯಗಳು ಮತ್ತು ಕಟ್ಟಡಗಳು ಹಾಳಾದವು. ಆದರೆ ಆಶ್ಚರ್ಯವಾಗಿ kedarnath ದೇವಾಲಯಕ್ಕೆ ಯಾವುದೇ ತೊಂದರೆ ಸಂಭವಿಸಿಲ್ಲ. ಇದಕ್ಕೆ ಕಾರಣವೇನೆಂದರೆ ದೇವಾಲಯದ ಪಕ್ಕದಲ್ಲಿದ್ದ ಒಂದು ದೊಡ್ಡ ಬಂಡೆ. ಈ ಬಂಡೆಯು ಪ್ರವಾಹದ ರಭಸವನ್ನು ತಡೆದು ದೇವಾಲಯವನ್ನು ರಕ್ಷಿಸಿತು. ಆ ದಿನದಿಂದ ಭಕ್ತರು ಈ ಬಂಡೆಯನ್ನು ದೇವಶಿಲೆ ಎಂದು ಕರೆಯಲು ಪ್ರಾರಂಭಿಸಿದರು ಮತ್ತು ಅದನ್ನು ಪೂಜಿಸಲು ಪ್ರಾರಂಭಿಸಿದರು. ಈ ಘಟನೆಯು kedarnath ದೇವಾಲಯದ ದೈವಿಕ ಶಕ್ತಿಯನ್ನು ಮತ್ತು ಅದರ ಮಹತ್ವವನ್ನು ಮತ್ತೊಮ್ಮೆ ಖಚಿತಪಡಿಸಿತು. ವೀಕ್ಷಕರೇ, ಕೇದಾರನಾಥದ ಈ ಪೌರಾಣಿಕ ಹಾಗೂ ಐತಿಹಾಸಿಕ ಮಾಹಿತಿಯು ನಿಮಗೆ ಇಷ್ಟವಾಯಿತು ಎಂಬುದು ನನ್ನ ಆಶಯ. ಪರಮಶಿವನ ಕೃಪೆಯಿಂದ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ನಿವಾರಣೆಯಾಗಲಿ. ಹರ ಹರ ಮಹಾದೇವ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.